ಎಸ್, ಇನ್ನು ಮಹತ್ವದ ಬೆಳವಣಿಗೆ ಒಂದರಲ್ಲಿ Canada ದ ಖಾಲಿಸ್ತಾನಿ ಮುಖಂಡನ ಹತ್ಯೆ ಹಿಂದೆ ಭಾರತದ ಕೈವಾಡ ಇದೆ ಎಂಬ ಆರೋಪಗಳಿಗೆ ಯಾವುದೇ ಪುರಾವೆಗಳು ಇಲ್ಲ ಎಂದು Canada ಸರ್ಕಾರ ಸ್ಪಷ್ಟನೆಯನ್ನ ನೀಡಿದೆ. ಖಾಲಿಸ್ತಾನಿ ಪ್ರತ್ಯಕ್ಷವಾದಿ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ಹಾಗೂ Canada ದ ಅಪರಾಧ ಪ್ರಕರಣಗಳಲ್ಲಿ ಭಾರತದ ಪ್ರಧಾನಿ NarendraModi ಅವರು ಮತ್ತು ವಿದೇಶಾಂಗ ಸಚಿವ ಎಸ್ Jaishankar ಮತ್ತು ರಾಷ್ಟ್ರೀಯ ಭದ್ರತಾ ಸಲಹೆಗಾರ AjitDoval ಶಾಮೀಲಾಗಿದ್ದಾರೆ ಅನ್ನೋ ಒಂದು ಆರೋಪ ಹಲವು ವರದಿಗಳಲ್ಲಿ ಬಂದಿದ್ವು. ಆದರೆ ವರದಿಗಳಲ್ಲಿ ಯಾವುದೇ ಹುರುಳಿಲ್ಲ ಅಂತ ಅದು ತಿಳಿಸಿದೆ. ಪ್ರಧಾನಿ ಮೋದಿ, ಸಚಿವ ಎಸ್ Jaishankar ಅಥವಾ N S A AjitDoval Canada ದೊಳಗೆ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ ಅಥವಾ ಶಾಮೀಲಾಗಿದ್ದಾರೆ ಎನ್ನುವುದಕ್ಕೆ Canada ಸರ್ಕಾರದ ಬಳಿ ಯಾವುದೇ ಪುರಾವೆಗಳಿಲ್ಲ ಅಂತ ಹೇಳಿಕೆಯಲ್ಲಿ ತಿಳಿಸಲಾಗಿದೆ. Canada ದ ಪತ್ರಿಕೆಯೊಂದರಲ್ಲಿ ಪ್ರಕಟವಾದ ವರದಿ ತೀವ್ರ ಚರ್ಚೆಗೆ ಗ್ರಾಸವಾಯಿತು. ನಿಜ್ಜರ್ ಹತ್ಯೆಗೆ ಭಾರತದ ಉನ್ನತ ನಾಯಕರೇ ಸಂಚು ರೂಪಿಸಿದರು ಎಂದು ವರದಿಯಲ್ಲಿ ಆರೋಪಿಸಲಾಯಿತು. ಇದೀಗ Canada ಸರ್ಕಾರದಿಂದಲೇ ಸರ್ಕಾರದಿಂದ ಸ್ಪಷ್ಟನೆ ನೀಡಿದೆ. ಭಾರತ ವಿರುದ್ಧ ಆರೋಪ ಮಾಡಿ ಪ್ರಕಟವಾದ ವರದಿಯ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ Canada ಆ ವರದಿ ಊಹಾ ಊಹನಾತ್ಮಕವಾಗಿದ್ದು ನಿಖರವಾಗಿಲ್ಲ, ಅದಕ್ಕೆ ಯಾವುದೇ ಪುರಾವೆಗಳಿಲ್ಲ ಅಂತ ಹೇಳಿದೆ. ಆದರೆ ಖಾಲಿಸ್ತಾನಿ ಪ್ರತ್ಯಕ್ಷವಾದಿ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ವಿಚಾರವಾಗಿ Canada ಪ್ರಧಾನಿ ಜಸ್ಟಿನ್ ಟ್ರೂಡೋ ಈ ಹಿಂದೆ ಭಾರತವನ್ನ ಟೀಕಿಸಿದರು. ಅದಕ್ಕೆ ಭಾರತವು ಸೂಕ್ತ ತಿರುಗೇಟನ್ನ ನೀಡಿತು. ಈ ವಿದ್ಯಮಾನಗಳು ಉಭಯ ದೇಶಗಳ ನಡುವಣ ಹಳಸಿದ ಸಂಬಂಧವನ್ನ ಮತ್ತಷ್ಟು ಹದಗೆಡುವಂತೆ ಮಾಡಿತು. ಆದರೆ ಜಸ್ಟಿನ್ ಟ್ರೂಡೋ ಅಲ್ಲಿರುವಂತಹ ಕೆಲವು ಜನರ ತುಷ್ಟೀಕರಣಕ್ಕಾಗಿ ಭಾರತದ ಜೊತೆಗೆ ಸಂಬಂಧವನ್ನ ದಿನೇ ದಿನೇ ಹಾಳು ಮಾಡ್ಕೋತಾ ಇದ್ರು. ಆದರೆ ಆ ದೇಶದಲ್ಲಿ ಹಲವರು ಅವರ ವಿರುದ್ಧ ತಿರುಗಿ ಬೀಳ್ತಾ ಇದ್ದಾರೆ. ಆ ಒಂದು ಪರಿಣಾಮದಿಂದಾಗಿ ಈ NarendraModi ಹೆಸರು ಅದಕ್ಕೆ ತಳಕು ಹಾಕೊಂಡಿಲ್ಲ, AjitDoval ಇಲ್ಲ, ಎಸ್ Jaishankar ಅವರು ಇಲ್ಲ ಅಂತ ಇವತ್ತು Canada ಸರ್ಕಾರ ಸ್ಪಷ್ಟನೆಯನ್ನ ನೀಡಿದೆ. ಯಾವಾಗಲಾದರೂ ಭಾರತದ ಜೊತೆಗೆ ಪ್ರತಿಯೊಬ್ಬರ ಸ್ನೇಹವನ್ನ ಬೆಳೆಸಬೇಕಂತ ಬಯಸ್ತಾ ಇರುವಂತಹ ಈ ಒಂದು ಕಾಲಘಟ್ಟದಲ್ಲಿ ಜಸ್ಟಿನ್ ಟ್ರೂಡೋ ಚುನಾವಣೆಯಲ್ಲಿ ಮುಂದಿನ ಸಲ ಗೆಲ್ಲಬೇಕು, ಪ್ರಧಾನಿ ಆಗ್ಬೇಕು ಅನ್ನೋ ಒಂದೇ ಒಂದೇ ಒಂದು ಲೆಕ್ಕದಲ್ಲಿ ಅಲ್ಲಿರುವ ಖಾಲಿಸ್ತಾನಿಗಳ ತುಷ್ಟೀಕರಣಕ್ಕಾಗಿ ಭಾರತದ ವಿರುದ್ಧ ಸಿಡಿದೆದ್ದಿದ್ರು. ಆದರೆ ಭಾರತ ತನ್ನ ಶಕ್ತಿ ಏನು ಅನ್ನೋದನ್ನ ಮತ್ತೊಮ್ಮೆ ಸಾಬೀತು ಮಾಡಿಕೊಂಡಿದೆ. ಹಾಗಾಗಿ ಜಸ್ಟಿನ್ ಟ್ರೂಡೋಗೆ ಭಾರಿ ಮುಖಭಂಗ ಆಗಿದೆ ಅಂತ ಈ ಮೂಲಕ ಹೇಳ್ಬೋದು.